A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ನೂತನ ಸಮಗಾರ ಸಂಘದ ಅಧ್ಯಕ್ಷರಿಗೆ ಗೌರವ ಅಭಿನಂದನೆ ಸಮರ್ಪಣೆ. ಶಿವಮೊಗ್ಗ ಜಿಲ್ಲೆ ಹೊಸನಗರ ತಾಲೂಕು ಕೆಂಚನಾಳ ಗ್ರಾಮ ಪಟ್ಟಣ ಪಂಚಾಯತ್ ಸಮಗಾರ ಸಮಾಜ ಸಂಘದ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದಂತಹ ಶ್ರೀಯುತ ನಾಗಭೂಷಣ್ ಡಿ.ಕೆ. ಪವಸ್ಕರ್ ಅವರಿಗೆ ಗಾಮನಗಟ್ಟಿ ಸ್ವಸಹಾಯ ಸಂಘ ಅಧ್ಯಕ್ಷರಾದ ಚೆನ್ನವೀರಪ್ಪ ಗಾಮನಗಟ್ಟಿ ಅವರು ಆ, ಶಾಲನ್ನ ಹೊದಿಸಿ, ಹಾರವನ್ನು ಹಾಕಿ ಗೌರವ ಅಭಿನಂದನೆಗಳನ್ನು ಸಲ್ಲಿಸಿದರು. ನೂತನವಾಗಿ ಅಧ್ಯಕ್ಷರಾಗಿ ಸಮಾಜದ ನೊಗವನ್ನ ಹಿಡಿದಿರುವಿರಿ. ಸಮಗಾರ ಸಮಾಜದ ಹಿರಿಯರು, ಕಿರಿಯರು, ಸ್ನೇಹಿತ ಮಿತ್ರರು ಸರ್ವರನ್ನ ಒಳಗೊಂಡಂತೆ ಜೊತೆ ಜೊತೆಯಲ್ಲಿ ಹೆಜ್ಜೆ ಹಾಕಿ ಸಮಾಜವನ್ನ ಸರ್ವತೋಮುಖ ಅಭಿವೃದ್ಧಿಯೊಂದಿಗೆ ಬಲಿಷ್ಠ ಸಮಗಾರ ಸಂಘಟನೆ ಆಗಲಿ ಅಂತ ಹಾರೈಸಿದರು. ಈ ಸಂದರ್ಭದಲ್ಲಿ ಅಧ್ಯಕ್ಷರ ಸರ್ವ ಕುಟುಂಬದ ಸದಸ್ಯರು ಹಾಗೂ ಇತರರು ಉಪಸ್ಥಿತರಿದ್ದರು.
ಈ ದಿನ ಕೆಂಚನಾಳ್ ಗ್ರಾಮ ಪಂಚಾಯತ್ ಸಮಗಾರ ಸಮಾಜದ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದಂತಹ ಶ್ರೀಯುತ ನಾಗಭೂಷಣ್ ಪವಸ್ಕರ್ ಅವರವರಿಗೆ ಆ, ಗಾಮನಗಟ್ಟಿ ಸ್ವಸಹಾಯ ಸಂಘದಿಂದ ತುಂಬು ಹೃದಯದ ಅಭಿನಂದನೆ ಸಲ್ಲಿಸ್ತು ಗೌರವ ಸಮರ್ಪಣೆ ಮಾಡೋದಕ್ಕೆ ಬಹಳ ದಿನದಿಂದ ಅನ್ಕೊಂಡಿದ್ವಿ.
ರೆಕಾರ್ಡ್ ಆಗ್ತದೆ, ಸುಮ್ಮನೆ ರೆಕಾರ್ಡ್ ಆಗ್ತದೆ, ಸುಮ್ಮನೆ. ಗಾಡಿ ಬಂದ್
ನಿಮ್ಮಿಂದ ನಮ್ಮ ಸಮಾಜವು ನಮ್ಮ ಜನಕ್ಕೆ ಆರ್ಥಿಕ, ಶೈಕ್ಷಣಿಕ ಮತ್ತು ಸಾಮಾಜಿಕವಾಗಿ ಹೆಚ್ಚಿನಂತಹ ಆ, ಯಶಸ್ವಿ ಕಾಣಲಿ ಅಂತೇಳಿ ನಾವು ಈ ಮೂಲಕ ನಮ್ಮಲ್ಲಿ ಕೇಳ್ಕೊತೀವಿ.